ಇಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಆ, ಚನ್ನಪಟ್ಟಣ ತಾಲೂಕಿನಲ್ಲಿ ಸಮು ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತೆಯರಿಗೆ ಗರ್ಭಪೂರ್ವ ಮತ್ತು ಪ್ರಸವ ಪೂರ್ವ ಭ್ರೂಣಲಿಂಗ ಪತ್ತೆ ನಿಷೇಧ ಕಾಯ್ದೆ ಕುರಿತು ಕಾರ್ಯಕ್ರಮವನ್ನ ಏರ್ಪಡಿಸಿದೀವಿ. ಈ ಒಂದು ಕಾಯ್ದೆ ಸುಮಾರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಾರಿಗೆ ಬಂದಿದ್ರು ಕೂಡ ನಮ್ಮ ದಕ್ಷಿಣ ಕರ್ನಾಟಕ ಜಿಲ್ಲೆಯ ಮಂಡ್ಯ, ರಾಮನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಬಹಳಷ್ಟು ಜಿಲ್ಲೆಗಳಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಮತ್ತೆ ಕಾನೂನಿನ ಉಲ್ಲಂಘನೆ ಆಗುವಂತ ಪ್ರಕರಣಗಳು ಹೆಚ್ಚಾಗಿ ಕಂಡುಬರ್ತಿರೋ ಕಾರಣ ಸೊ ಈ ಒಂದು ಸಮುದಾಯ ಆರೋಗ್ಯದಲ್ಲಿ ಕೆಲಸ ಮಾಡುವಂತ ಕಾರ್ಯಕರ್ತರಿಗೆ ಈ ಬಗ್ಗೆ ಅರಿವು ಮೂಡಿಸುವಂತದ್ದು, ಜೊತೆಗೆ ಇಡೀ ದೇಶದಲ್ಲಿ ಏನು ಗಣನೀಯವಾಗಿ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಲಿಂಗಾನುಪಾತ ಕಡಿಮೆ ಆಗ್ತಾ ಇದೆ, ಅದ್ರ ಆ ಒಂದು ಸಮಸ್ಯೆಯೊಟ್ಟಿಗೆ ಚರ್ಚೆ ಮಾಡುವಂತದ್ದು, ಮತ್ತೆ ಪರಿಹಾರ ಕಂಡುಕೊಳ್ಳುವಂಥದ್ದು, ಮತ್ತೆ ಭ್ರೂಣ ಹತ್ಯೆಯನ್ನ ತಡೆಗಟ್ಟಲಿಕ್ಕೆ ಸಾಮಾಜಿಕ ಜನರ ಮನಸ್ಥಿತಿಯನ್ನ ಬದಲಾಯಿಸುವಂತ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಆಶಾ ಕಾರ್ಯಕರ್ತರಿಗೆ ಮತ್ತೆ ಅಂಗನವಾಡಿ ಕಾರ್ಯಕರ್ತ, ಕಮ್ಯುನಿಟಿ ಆರೋಗ್ಯ ಕಾರ್ಯಕರ್ತರಿಗೆ ಈ ಒಂದು ಕಾರ್ಯಾಗಾರವನ್ನ ಏರ್ಪಡಿಸಿ. ಜನಗಣತಿಯನ್ನ ನೋಡಿದಾಗ, ಅಂಕಿಅಂಶಗಳನ್ನ ನೋಡಿದಾಗ ಪ್ರತಿ ದಿನದಿಂದ ದಿನಕ್ಕೆ ಮಂಡ್ಯ ಮತ್ತೆ ಬೆಂಗಳೂರು, ಮಂಡ್ಯ ಜಿಲ್ಲೆಯ ಆಸುಪಾಸು ಅಂದ್ರೆ ಬೆಂಗಳೂರು ದಕ್ಷಿಣ ಜಿಲ್ಲೆಗಳಿರ್ಬೋದು, ಹಲವಾರು ಕಡೆ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈಗ ರಾಮನಗರ ಜಿಲ್ಲೆಯಲ್ಲಿ ಸರಾಸರಿ ಸಾವಿರ ಗಂಡು ಮಕ್ಕಳಿಗೆ ಇತ್ತೀಚಿನ ಮಾಹಿತಿಯನ್ನ ನೋಡಿದಾಗ ತುಂಬಾ ಕಡಿಮೆ ಇತ್ತು, ಈಗ ಒಂದ್ ಸ್ವಲ್ಪ ಇಂಪ್ರೂವ್ ಆಗಿದೆ. ಸಾವಿರಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಹೆಣ್ಮಕ್ಳ ಸಂಖ್ಯೆ ಇದ್ದಾರೆ. ಮತ್ತೆ ನಾವು ಜಿಲ್ಲಾ ಸಮಿತಿಯ ಸದಸ್ಯನಾಗಿ ಸಕ್ರಿಯವಾಗಿ ಕೆಲಸ ನಿರ್ವಹಿಸ್ತಿರೋದ್ರಿಂದ ಇಡೀ ಜಿಲ್ಲೆಯಲ್ಲಿ ಈಗ ಒಟ್ಟು ನಾವು ಆರು ಪ್ರಕರಣಗಳನ್ನ ದಾಖಲು ಮಾಡಿದ್ದೀವಿ. ಎರಡು ಪ್ರಕರಣಗಳು ಇವತ್ತು ಆಲ್ರೆಡಿ ಕೋರ್ಟ್ ಅಲ್ಲಿ ವಿಚಾರಣೆ ಹಂತದಲ್ಲಿ ಇದ್ದಾವೆ. ಬಹಳಷ್ಟು ಇನ್ನೂ ಎರಡು ಮೂರು ಪ್ರಕರಣಗಳ ದಾಖಲು ಮಾಡ್ಲಿಕ್ಕೆ ಬಹಳಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಸ್ಕ್ಯಾನಿಂಗ್ ಸೆಂಟರ್ ಅವರು ದಾಖಲೆ ನಿರ್ವಹಣೆಯನ್ನ ಬಹಳಷ್ಟು ನಿರ್ವಹಣೆ ಮಾಡ್ತಿದ್ರು ಕೂಡ ಗೌಪ್ಯವಾಗಿ ಯಾರೂ ಗೊತ್ತಿಲ್ಲದೆ ಕೆಲವರು ಅಂದ್ರೆ ನಕಲಿ ವೈದ್ಯರು ಈ ಒಂದು ಕೃತ್ಯದಲ್ಲಿ ಬೇರೆ ಬೇರೆ ಕಡೆ ಭಾಗಿಯಾಗಿರುವಂತ ಪ್ರಕರಣಗಳು ಕಂಡು ಬರ್ತಾ ಇದ್ದಾವೆ. ಸೊ ಹಾಗಾಗಿ ಅದ್ರ ಬಗ್ಗೆನೂ ಕೂಡ ನಾವು ನಿರಂತರವಾಗಿ ಆ ಒಂದು ಸ್ಟಿಂಗ್ ಆಪರೇಷನ್ ಮಾಡುವಂತ ಪ್ರಯತ್ನಗಳಾಗ್ತಾ ಇದೆ. ಜನರ ಮನಸ್ಥಿತಿ ಇವತ್ತು ಸ್ವಲ್ಪ ಬದಲಾವಣೆ ಆಗಿದೆ. ಹುಟ್ಟುವಂತ ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ ಪ್ರೀತಿಯಿಂದ ಸಾಗುವ ಸಾಕಿಸುವಂತ ಅಂದ್ರೆ ಬೇಕಾಗುವಂತ ಒಂದು ರಕ್ಷಣೆ ಮಾಡುವಂತ ಜವಾಬ್ದಾರಿಯನ್ನ ಹೊರ್ಲಿಕ್ಕೆ ಸಿದ್ಧರಿದ್ದಾರೆ.